ಚೆನ್ನಾಗಿ ಬಂದಿದೆ ಸಾಕಷ್ಟು ಈ ತರ ಬೆಳೆ ಯಾರು ಬೆಳೆಯಕ್ಕೂ ಸಾಧ್ಯ ಇಲ್ಲ ಚಾಲೆಂಜ್ ಮೇಲೆ ಬೆಳೆದ್ ಇಷ್ಟು ಜಾಗೃತಿ ಹುಡುಗಾಟ ಅಲ್ಲ ಕಣಪ್ಪ ಮೊನ್ನೆ ಒಟ್ಲು ಬಿಟ್ಟು ನಾಟಿ ಮಾಡಿದ್ವಿ ಇವತ್ತು ಕೊಯ್ಲು ಕೊಯ್ತಾ ಇದೀವಿ ಹೇಳಕ್ ಹೋದ್ರೆ ನಿಜವಾಗಿ ನಮ್ ತಾಯಿಯವ್ರ ಆಶೀರ್ವಾದ ತಾಯಿಯವರ ಆಶೀರ್ವಾದ ಭೂಮಿ ಮೇಲೆ ಬೆಳೆದು ನಿಂತಿದೆ ಡಾಕ್ಟರ್ ಎಮ್ ಲೀಲಾವತಿ ಅವರು ಒಂದೊಂದು ತೆನೆನಲ್ಲೂ ನಾನು ಇದೀನಿ ಅಂತ ಹೇಳ್ತಾರೆ ನಮ್ಮಮ್ಮ ಅದೇ ಈ ಭೂಮಿ ತಾಯಿ ಮಹಿಮೆ ಡಾಕ್ಟರ್ ಎಮ್ ಅವರ ಮಹಿಮೆ ಭೂಮಿ ತೂಕದ ವ್ಯಕ್ತಿ ಅಂತಂತ ಹೇಳ್ತಾರಲ್ಲ ನಾನಲ್ಲ ಅದು ನಮ್ಮ ಅಮ್ಮನೇ ಭೂಮಿ ತೂಕದ ವ್ಯಕ್ತಿ ಈ ಭೂಮಿ ಮೇಲೆ ಉಳಿದವ್ರು ಅದೇನು ಮಾಡಿದ್ರು ಭಗವಂತನಿಗೆ ಗೊತ್ತು ನೋಡ್ರಿ ಕಷ್ಟಪಟ್ಟು ಮಾಡಿದ್ದೇ ಕೆಲಸ ಬೇರೆಂಗೆ ಗುಡಿಸ್ ತೊಗೊಳ್ರಿ ಅಂತ ಹೇಳ್ತೇವೆ ಒಣಗಿಸೋದು ನಾವು ಹೇಳ್ತೀವಿ ಅದನ್ನ ಅದನ್ನು ನೋಡಿರಿ ಯಾವ ರೀತಿ ಒಣಗಿಸ್ತೀವಿ ಅಂತ ನೋಡಿರಿ ಗೊತ್ತಾಗುತ್ತೆ ಆ ನಾವು ಬಿಡಬಾರ್ದು ಯಾವತ್ತು ಮಳೆ ಬಂದಿರತ್ತೆ ಭತ್ತ ಪೈರು ಮಲಗಿ ಬಿಟ್ಟಿರತ್ತೆ ಅಂಥ ಸಮಯದಲ್ಲಿ ಹಿಂಗೆ ಬಿದ್ದೋಗಿರುತ್ತೆ ಈ ಬಿದ್ದೋಗಿರೋದನ್ನು ಕೂಡ ನಾವು ವೇಸ್ಟ್ ಮಾಡಬಾರ್ದು ಇದನ್ನು ಗುಡಿಸ್ಕೊಂಡು ಕ್ಲೀನಾಗಿ ಗುಡ್ಡೆ ಹಾಕ್ಕೊಂಡು ಮನೆಗೆ ನೋಡ್ಬೇಕು ನೋಡ್ಬೇಕನ್ನು ಬಂದಷ್ಟು ಬರಲಿ ಅದು ಬಿಡಬಾರ್ದು ಇದಂ ಪಾಠ ಇನ್ಮೇಲೆ ನಮಗೆ 你就等钱了吧。